ರಾಜ್ಯ ಪ್ರವಾಸೋದ್ಯಮ ಇಲಾಖೆಯು ಆಯೋಜಿಸಿದ್ದ ವಿಧಾನಸೌಧ ಮಾರ್ಗದರ್ಶಿ ಪ್ರವಾಸಕ್ಕೆ ಬೆಂಗಳೂರಿನಲ್ಲಿಂದು ವಿಧಾನಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಚಾಲನೆ ನೀಡಿದರು. ಈ ವೇಳೆ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಸಚಿವರಾದ ಎಚ್ಕೆ ಪಾಟೀಲ್, ಜಮೀರ್ ಅಹ್ಮದ್ ಖಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪ್ರವಾಸಿ ಮಾರ್ಗದರ್ಶಿಗಳಿಗೆ ಸಾಧನ ಸಲಕರಣೆ ವಿತರಿಸಲಾಯಿತು.
ಶ್ರೀ ಆಂಟೋನಿ ಅವರು, ರಾಜು ಅವರು, ಶ್ರೀ ಅಶೋಕ್, ಶ್ರೀ ರಾಜು ಅವರು, ಶ್ರೀ ರಾಜು ಅವರು. ವಿಶೇಷವಾಗಿ ಆಯ್ಕೆ ಆದಂತ ಪ್ರವಾಸಿ.
ಬಳಿಕ ಬಸವರಾಜ ಹೊರಟ್ಟಿ, ರಾಜಕೀಯ ಅಧ್ಯಯನಕ್ಕೆ ಪ್ರತ್ಯೇಕ ಕಾಲೇಜು ಸ್ಥಾಪಿಸಲು ಸರ್ಕಾರ ಚಿಂತನೆ ನಡೆಸಿದೆ.
ಅದಕ್ಕೆಲ್ಲ ರೀತಿ
ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು. ತಾವು ವಿದ್ಯಾರ್ಥಿಗಳಾಗಿದ್ದಾಗ ವಿಧಾನಸೌಧ ನೋಡಲು ಬರುತ್ತಿದ್ದೆವು ಎಂದು ಹಳೆ ದಿನಗಳನ್ನು ಮೆಲುಕು ಹಾಕಿ, ವಿಧಾನಸೌಧದ ಬಗ್ಗೆ ಎಲ್ಲರಿಗೂ ತಿಳಿಯುವಂತಾಗಲಿ ಎಂಬ ಉದ್ದೇಶದಿಂದ ವಿಧಾನಸೌಧ ಪ್ರವಾಸ ಕಾರ್ಯಕ್ರಮ ಆಯೋಜಿಸುವ ಬಗ್ಗೆ ತಿಳಿಸಿದರು.
PhD ಮಾಡ್ತೀರಿ, ಯಾವುದೋ ಒಂದು ಇಂಗ್ಲೀಷು ಹಿಂದಿನೋ ಯಾವುದೋ ಕಲಿತೀರಿ, ಪೊಲಿಟಿಕಲ್ ಸೈನ್ಸ್ ಕಲಿತೀರಿ. ಬಟ್ ನಾವು ಸ್ಪೀಕರು ಕೂಡಿ ಪೊಲಿಟಿಕಲ್ ಒಂದು ಕಾಲೇಜನ್ನ ಮಾಡಬೇಕು, ಪೊಲಿಟಿಕಲ್ ಸ್ಟಡಿ ಮಾಡೋಕ್ಕಂದ್ರೆ ರಾಜಕೀಯ ಒಂದು ಮಾಡ್ಬೇಕಂತ ಒಂದು ಕಾಲೇಜನ್ನು ಪ್ರಾರಂಭ ಮಾಡ್ಬೇಕಂತ ನಾವು ಸ್ಪೀಕರು ವಿಚಾರ ಮಾಡಿದ್ವಿ. ಅದು ಇನ್ನೂವರೆಗೆ ನಾವು ಒಂದು ಹಂತಕ್ಕೆ ಬಂದಿಲ್ಲ, ಬರಬೇಕಾಗಿದೆ ಅನ್ನೋದನ್ನು ಹೇಳ್ತೀವಿ.
ಗುರು ಸಿಕ್ಕಿದ್ರೆ ಅವನು ಹೋಗುವಂತ ಹೇಳಿ ಕೆಲಸ ಇವತ್ತು ಆಗ್ತದೆ.
ಯುಟಿ ಖಾದರ್, ವಿದ್ಯಾರ್ಥಿಗಳಿಗೆ ಇತಿಹಾಸವನ್ನು ಅರ್ಥ ಮಾಡಿಸುವಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಅದಕ್ಕಾಗಿ
ರಾಜ್ಯದ ಜನರಿಗೆ ವಿಧಾನಸೌಧ ತಮ್ಮದು ಎನ್ನುವ ಭಾವನೆ ಬರಬೇಕು ಎಂಬ ಕಾರಣಕ್ಕಾಗಿ ವಿಧಾನಸೌಧವನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಡಲಾಗಿದೆ. ಸಂವಿಧಾನ ಕುರಿತು ಜಾಗೃತಿ ಮೂಡಿಸುವ ಕೆಲಸ ವಿಧಾನಸೌಧದಿಂದ ಆಗುತ್ತದೆ. ಹಾಗಾಗಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಜನರಿಗೆ ತಿಳಿಸಿಕೊಡುವ ಸಲುವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ಹೇಳಿದರು.
ಇಂಜಿನಿಯರ್, ಡಾಕ್ಟರ್, ಅಡ್ವೊಕೇಟ್, ಪೊಲೀಸ್ ಆಫೀಸರ್ ಆಗುವ ಜೊತೆಯಲ್ಲಿ ಉತ್ತಮವಾದ ರಾಜಕಾರಣಿ ಆಗಲಿ ಕೂಡ ತಾವೆಲ್ಲರೂ ಕೂಡ ಮನಸ್ಸು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಎಚ್ಕೆ ಪಾಟೀಲ್, ವಿಧಾನಸೌಧ ಪ್ರವಾಸ ಕೇವಲ ಮನರಂಜನೆಯಲ್ಲ, ಇಲ್ಲಿಗೆ ಬಂದವರು ಜ್ಞಾನ ಪಡೆದು ಹೋಗಬೇಕು, ತಮ್ಮ ಕನಸುಗಳಿಗೆ ಚುರುಕು ನೀಡಬೇಕು, ಪ್ರಜಾಪ್ರಭುತ್ವವನ್ನು ಗಟ್ಟಿ ಮಾಡುವ ಛಲ ಬರಬೇಕು ಎಂಬ ಉದ್ದೇಶದಿಂದ ಈ ಪ್ರವಾಸ ಏರ್ಪಡಿಸಿರುವುದಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕನಸುಗಳು ಈ ಒಂದು ಪ್ರವಾಸಿ ನಡಿಗೆ, ವಿಧಾನಸೌಧದ ಪ್ರವಾಸಿ ನಡಿಗೆ ಪ್ರವಾಸ ಏನಿದೆ, ಇದು ನಿಜವಾಗಿಯೂ ತನ್ನದೇ ಆಗಿರ್ತಕ್ಕಂಥ ಅದ್ಭುತ ರೀತಿಯೊಳಗೆ ಪರಿಣಾಮವನ್ನು ಬೀರ್ತದೆ.
ವಿಧಾನಸೌಧ ಪ್ರವಾಸದಲ್ಲಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್, ಅಧಿವೇಶನ ನಡೆಯುವ ಸಭಾಂಗಣ, ಬಸವೇಶ್ವರರ ಪ್ರತಿಮೆ, ನಾಡಪ್ರಭು ಕೆಂಪೇಗೌಡ ಪ್ರತಿಮೆ, ಭುವನೇಶ್ವರಿ ದೇವಿ ಪ್ರತಿಮೆ, ವಿಧಾನಸೌಧದ ಪೂರ್ವದ್ವಾರದ ಐತಿಹಾಸಿಕ ಮೆಟ್ಟಿಲುಗಳು, ವಿಧಾನಸೌಧದ ಅಡಿಗಲ್ಲು, ಕೆಂಗಲ್ ಹನುಮಂತಯ್ಯ ಪ್ರತಿಮೆ ವೀಕ್ಷಿಸಲು ಸಾರ್ವಜನಿಕರಿಗೆ ಅನುವು ಮಾಡಿಕೊಡಲಾಗಿದೆ. ವಿಧಾನಸೌಧ ವೀಕ್ಷಿಸಲು ಪ್ರತಿ ಪ್ರವಾಸಿಗರಿಗೆ ಆರಂಭಿಕ 50 ರೂಪಾಯಿ ಪ್ರವೇಶ ಶುಲ್ಕ ನಿಗದಿ ಮಾಡಲಾಗಿದೆ. 15ಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ಪ್ರವೇಶ ಇರಲಿದೆ. ವಿಧಾನಸೌಧದ ಗೇಟ್ 3ರಿಂದ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಸುಮಾರು 1.5 ಕಿಲೋಮೀಟರ್ ನಡಿಗೆ ಮೂಲಕ ವಿಧಾನಸೌಧವನ್ನು ವೀಕ್ಷಿಸಬಹುದಾಗಿದೆ. ಪ್ರತಿ ಪ್ರವಾಸಿ ತಂಡಗಳೊಂದಿಗೆ ಪ್ರವಾಸಿ ಮಾರ್ಗದರ್ಶಿ ಇರಲಿದ್ದಾರೆ.